Hello friends, welcome to my channel. ಇನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಭಾಗ್ಯಲಕ್ಷ್ಮಿ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ಭಾಗ್ಯ ಅವರು ಅವರಿಗೆ ಆರ್ಡರ್ ಬಂದಿರೋ ಫುಡ್ಸ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಲೊಕೇಶನ್ ಕಳಿಸಿರೋ ಜಾಗಕ್ಕೆ ಇಲ್ಲಿ ಭಾಗ್ಯ ಅವರು ಹೋಗ್ತಾರೆ. ಆಗ ಅಲ್ಲಿ ಇದು ಮನೇಲಿ ಫಂಕ್ಷನ್ ಅಂತ ಹೇಳಿದ್ರು, ಆದರೆ ಇಲ್ಲಿ ಯಾರೂ ಕಾಣಿಸ್ತಿಲ್ವಲ್ಲ ಅಂತ ಹೇಳಿ ಅವ್ರು ಯೋಚನೆ ಮಾಡಿಕೊಂಡು, ನಾನು ನೋಡಿದ್ರೆ ಗುಂಡಣ್ಣನ ಫೀಸ್ನ ಫುಲ್ಲು ಖರ್ಚು ಮಾಡಿ ಅಡುಗೆ ಮಾಡಿ ಇಲ್ಲಿಗೆ ಬೇರೆ ಊಟ ತಂದುಬಿಟ್ಟಿದ್ದೀನಿ, ತಗೊಂಡು ಬಂದುಬಿಟ್ಟಿದ್ದೀನಿ. ನಾನು ಅದರಲ್ಲೇ ಇರಲಿ, ಅದೆಲ್ಲ ಇರಲಿ, ಅವ್ರ ನಂಬರ್ ನನ್ನ ಹತ್ರ ಇದೆಯಲ್ಲ, ಅವ್ರಿಗೆ ಕಾಲ್ ಮಾಡಿ ನಾನು ಊಟ ತಗೊಂಡು ಬಂದಿದ್ದೀನಿ ಅಂತ ಹೇಳ್ತೀನಿ. ಆಗ ಅವರು ಏನು ಹೇಳ್ತಾರೆ ಅಂತ ಇಲ್ಲಿ ಕೇಳೋಣ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಅವ್ರಿಗೆ ಆ ಹುಡುಗಿಗೆ ಕಾಲ್ ಮಾಡ್ತಾರೆ. ಆಗ ಹಲೋ ಮೇಡಮ್ ಅಂತ ಹೇಳಿ ಆ ಕಡೆಯಿಂದ ಫುಡ್ ಆರ್ಡರ್ ಕೊಟ್ಟಿದ್ರಲ್ಲ ನೀವು, ಕಳಿಸಿರೋ ಲೊಕೇಶನ್ನಲ್ಲೇ ನಾನಿದ್ದೀನಿ, ನಾನು ಬಂದಿದ್ದೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಆ ಹುಡುಗಿಗೆ ಹೇಳ್ತಾರೆ. ನೀವು ಎಲ್ಲಿದ್ದೀರಾ ಅಂತ ಈ ಕಡೆ ಭಾಗ್ಯ ಅವರು ಕೇಳ್ತಾರೆ. ಅಯ್ಯೋ ಮೇಡಮ್, ನಾನು ನಿಮಗೆ ಹೇಳೋದೇ ಮರ್ತೋದೆ, ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಏನೋ ಆ ಫಂಕ್ಷನ್ ಯಾವುದೋ ಒಂದು ಕಾರಣಾಂತರಗಳಿಂದ ಆ ಫಂಕ್ಷನ್ ಕ್ಯಾನ್ಸಲ್ ಆಗೋಯ್ತು ಮೇಡಮ್, ನಮಗೆ ನೀವು ತಂದಿರೋ ಊಟ ಬೇಡ ಬೇಡ ಮೇಡಮ್, ಅದನ್ನು ನೀವು ವಾಪಸ್ ತಗೊಂಡು ಹೋಗಿಬಿಡಿ, ಹೊರಟೋಗಿ ಅಂತ ಹೇಳಿ ಇಲ್ಲಿ ಆ ಹುಡುಗಿ ಹೇಳ್ತಾಳೆ. ಆಗ ಭಾಗ್ಯ ಅವರು ಹೇಳ್ತಾರೆ, ಅಲ್ಲ ಮೇಡಮ್, ಅದೇನು ಮೇಡಮ್ ನೀವು ಈಗ ಈ ಥರ ಹೇಳ್ತಿದ್ದೀರಲ್ಲ, ನಾನು ನಿಮಗೆ ಅಂತ ಎಲ್ಲ ಊಟನೂ ರೆಡಿ ಮಾಡಿಕೊಂಡು ತಗೊಬಂದಿದ್ದೀನಿ, ಈಗ ನೀವು ಬೇಡ ಅಂತ ಹೇಳಿದ್ರೆ ನಾನು ಏನು ಮಾಡಲಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಿದಾಗ, ಅಲ್ಲ ಮೇಡಮ್, ನಾವು ಇಷ್ಟು ಕಷ್ಟಪಟ್ಟು ಅಡುಗೆ ಮಾಡಿ ನಿಮ್ಮ ಮನೆಗೋಸ್ಕರ ಅಂತ ತಗೊಬಂದೆ, ಬಂದಮೇಲೆ ನೀವು ಈಗ ಊಟ ಬೇಡ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ರೆ ಏನರ್ಥ? ಇಷ್ಟು ಊಟನೂ ವಾಪಸ್ ತಗೊಂಡು ಹೋಗಿ ನಾನೇನು ಮಾಡಲಿ ಮೇಡಮ್? ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ನನಗೆ ಅರ್ಜೆಂಟಾಗಿ ದುಡ್ಡು ಬೇಕು, ನಾನೀಗ ಫುಡ್ ಕೊಟ್ಟಿದ್ದೀನಿ, ಕೊಡ್ತಿದ್ದಂಗೆ ನೀವು ಆ ಕಡೆ ದುಡ್ಡು ಕೊಡಬೇಕು ಅಂತ ಹೇಳಿದೆ ಅಲ್ವಾ ಮೇಡಮ್, ನಿಮಗೆ ಇವಾಗ ನೋಡಿದ್ರೆ ಬೇಡ ಅಂತ ಹೇಳ್ತಿದ್ದೀರಾ, ನಾನೇನು ಮಾಡಲಿ ಮೇಡಮ್, ಇವಾಗಂತೂ ನೀವು ಊಟ ಕ್ಯಾನ್ಸಲ್ ಅಂತ ಹೇಳಬೇಡಿ ಅಂತ ಈ ಕಡೆ ಭಾಗ್ಯ ಅವರು ಕೇಳ್ಕೊತಿರ್ತಾರೆ. ಅಲ್ಲಿ ನಮ್ಮ ಮನೇಲಿ ಫಂಕ್ಷನ್ ಕ್ಯಾನ್ಸಲ್ ಆಗಿದೆ ನಾನು ಹೇಳಿದ್ನಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನನಗಂತೂ ಊಟ ಬೇಡ, ತಂದಿರೋ ಊಟನೆಲ್ಲ ನೀವೇ ತಗೊಂಡು ಹೋಗಿ, ವಾಪಸ್ ತಗೊಂಡು ಹೋಗಿ, ಕ್ಯಾನ್ಸಲ್ ಮಾಡಿಬಿಡಿ ಅಂತ ಹೇಳಿ ಆ ಹುಡುಗಿ ಹೇಳ್ತಿದ್ದಾಗ ಕಾಲ್ನ ಹೇಳ್ತಾ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಭಾಗ್ಯ ಅವರಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಕುಸ್ತು ಬಿದ್ದ ಅಯ್ಯೋ ದೇವ್ರೆ, ಕುಸ್ತು ಬಿದ್ದು ಅಯ್ಯೋ ದೇವ್ರೆ, ಏನು ಮಾಡಲಿ, ಇವತ್ತೇ ನಾನು ಗುಂಡನ ಫೀಸ್ ಬೇರೆ ಕಟ್ಟಬೇಕಾಗಿತ್ತು, ನಾನು ಬೇರೆ ಆ ದುಡ್ಡಲ್ಲಿ ಎಲ್ಲ ಅಡುಗೆ ಸಾಮಗ್ರಿಗಳನ್ನ ತಂದುಬಿಟ್ಟು ಈಗ ಈ ಥರ ಮಾಡಿಬಿಟ್ಟಿದ್ದೀನಿ, ಇವರು ಬೇರೆ ಲಾಸ್ಟ್ ಮೂಮೆಂಟ್ನಲ್ಲಿ ಈ ಫುಡ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಡಿ ಅಂತ ಹೇಳ್ತಿದ್ದಾರೆ. ಇವಾಗ ನಾನು ಏನು ಮಾಡಲಪ್ಪ ದೇವ್ರೇ ಅಂತ, ಅಯ್ಯೋ ದೇವ್ರೇ ಅಂತ ಹೇಳಿ ಹೇಗೆ ಫೀಸ್ ಕಟ್ಟೋದು, ಇವತ್ತೇ ಲಾಸ್ಟ್ ಡೇಟ್ ಅಂತ ಇಲ್ಲಿ ಭಾಗ್ಯ ಅವರು ತಲೆ ಮೇಲೆ ಕೈ ಹಾಕೋತಾರೆ. ಅಲ್ಲಿಗೆ ಶ್ರೇಷ್ಠ ಅವರು ಬರ್ತಾರೆ. ಶ್ರೇಷ್ಠ ಅವರು ಬಂದು ಭಾಗ್ಯಂಗೆ ಹೇಳ್ತಾರೆ, ಏನು ಭಾಗ್ಯ, ಛೇ ಭಾಗ್ಯ, ಏನು ಭಾಗ್ಯ ನಿನ್ನ ಕತೆ ಹೀಗಾಗೋಯ್ತಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಓ ಊಟ ಕೊಡೋಕೆ ಬಂದಿದ್ದಾ, ಅವರೇನಾದರೂ ಆರ್ಡರ್ ಕ್ಯಾನ್ಸಲ್ ಮಾಡಿಬಿಟ್ರಾ, ಏನು ಅವರು ಊಟ ಬೇಡ ಅಂತ ಹೇಳಿಬಿಟ್ರಾ, ಭಾಗ್ಯ ಪಾಪ ನೀನು ಬೇರೆ ಇವಾಗ ನಿನ್ನ ಮಗನ ಸ್ಕೂಲ್ ಫೀಸ್ ಕಟ್ಟಬೇಕಾಗಿತ್ತು, ಮೋಸ್ಟ್ ಇಲ್ಲಿ ನಿನ್ನ ಗುಂಡಣ್ಣನ ಫೀಸ್ ಕಟ್ಟೋ ದುಡ್ಡೆಲ್ಲ ಹೋಗಿ ರೇಷನ್ ಎಲ್ಲ ತಗೊಂಡು ಬಂದಿದ್ಯಾ ಅನಿಸುತ್ತೆ, ಅಡುಗೆ ಮಾಡಿರಬೇಕು ಅಲ್ವಾ ಭಾಗ್ಯ, ಪಾಪ ಇವಾಗ ನಿನಗೆ ಆರ್ಡರ್ ಕ್ಯಾನ್ಸಲ್ ಆಗಿರೋದ್ರಿಂದ ನಿನಗೆ ತನ್ಮಯ್ ಫೀಸ್ ಕಟ್ಟೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಲ್ವಾ ಭಾಗ್ಯ, ಏನು ಭಾಗ್ಯ ನಿನ್ನ ಕತೆ ಮುಂದೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಭಾಗ್ಯನ ಕೇಳ್ತಿದ್ದಂಗೆ ಆಗ ಭಾಗ್ಯ ಅವ್ರಿಗೆ ತುಂಬಾ ಕೋಪ ಬಂದು ಶ್ರೇಷ್ಠ ಮಾತು ಕೇಳಿ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗಾದರೆ ಇವ್ರ ಹಿಂದೆ ಇರೋದು ನೀನೇನಾ, ಇದ್ರ ಹಿಂದೆ ಇರೋದು ನೀನೇನಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕೇಳಿದಾಗ, ಹೌದು ಭಾಗ್ಯ ನಿನ್ನ ಗೆಸ್ ಕರೆಕ್ಟ್ ಆಗಿದೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ. ಇದೇ ಥರ ಆರ್ಡರ್ ಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ನನ್ನ ಫ್ರೆಂಡ್, ನಾನು ಆ ನನ್ನ ಫ್ರೆಂಡ್ ಹೇಳಿ ನಾಟಕ ಆಡಿರೋ ಪ್ಲಾನ್ ಇದು, ಇದು ನಾನೇ ನಿನ್ನನ್ನು ಪರ್ಕ್ ಮಾಡಿರೋದು. ಹೆಂಗೆ ನನ್ನ ಪ್ಲಾನ್, ಸ್ಮಾರ್ಟ್ ಐಡಿಯಾ ಅಲ್ವಾ, ಸ್ಮಾರ್ಟಾಗಿ ಮಾಡಿದೆ ಅಲ್ವಾ, ಮಾಡಿದೆ ಅಂತ ಅದರಿಂದ ಲಾಭ ಮಾಡಿಕೊಂಡು ಮನೆಯೆಲ್ಲ ನಿಭಾಯಿಸ್ತೀನಿ ಅಂತ ಹೇಳ್ತಿದ್ದಲ್ಲ ನೀನು. ನೋಡು ಭಾಗ್ಯ, ನನಗೆ ತಾಂಡವ್ ಖುಷಿ ಮುಂದೆ ಬೇರೆ ಏನು ಬೇಕಾಗಿಲ್ಲ, ನೀನು ತಾಂಡವ್ ಮುಂದೆ ಗೆಲ್ಲೋದಕ್ಕೆ ನಾನಂತೂ ಯಾವತ್ತೂ ಬಿಡಲ್ಲ ಭಾಗ್ಯ, ನೀನು ಇದೇ ಥರ ಪ್ರತಿ ಸಲ ನನ್ನ ತಾಂಡವ್ ಮುಂದೆ ನೀನು ಸೋಲ್ತಾನೆ ಇರ್ತೀಯ, ನೀನು ಏನೇ ಕೆಲಸ ಮಾಡಿದ್ರೂ ಅದಕ್ಕೆ ಕಲ್ಲು ಹಾಕ್ತಿರ್ತೀನಿ, ಹಾಕೋದೇ ನನ್ನ ಕೆಲಸ, ಯಾವಾಗಲೂ ಹಾಕೋದಕ್ಕೆ ರೆಡಿನೇ ಇರ್ತೀನಿ ಭಾಗ್ಯ. ನನಗೆ ಹೇಳ್ತಿದ್ದಂಗೆ ನೀನು ಸ್ಕೂಲ್ ಫೀಸ್ ಕಟ್ಟಿಬಿಟ್ಟು ಅವನ ಮುಂದೆ ಗೆಲ್ಲಕ್ಕೆ ಅಂತ ಹೋಗ್ತಿದ್ದಂತಲ್ಲ, ಹಾಗೆ ನನ್ನ ತಾಂಡವ್ಗೆ ಹೇಳಿದ್ದೀನಿ ನಿನ್ನನ್ನು ಮಾತ್ರ ಯಾವುದೇ ಕಾರಣಕ್ಕೂ ಗೆಲ್ಲಕ್ಕೆ ಬಿಡಲ್ಲ ಅಂತ ನನ್ನ ತಾಂಡವ್ಗೆ ನಾನು ಪ್ರಾಮಿಸ್ ಮಾಡಿದ್ದೆ. ಹಾಗೆ ನಾನು ಆರ್ಡರ್ನ ಕ್ಯಾನ್ಸಲ್ ಕೊಡಿಸೋ ಥರ ಪ್ಲ್ಯಾನ್ ಮಾಡಿ ಆ ಪ್ಲ್ಯಾನಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಹೇಳಿ ಶ್ರೇಷ್ಠ ಅವ್ರು ಹೇಳ್ತಾರೆ. ನಿನ್ನ ಹತ್ರ ಇರೋ ದುಡ್ಡನ್ನ ಹೇಗೆ ಖಾಲಿ ಮಾಡಿದೆ, ನನ್ನ ಪ್ಲ್ಯಾನ್ ಹೇಗಿದೆ ಅಂತ ಇಲ್ಲಿ ಶ್ರೇಷ್ಠ ಅವರು ಕೇಳ್ತಾರೆ. ಇದೇ ರೀತಿ ಭಾಗ್ಯ ಯಾವಾಗಲೂ ನಮ್ಮ ಮುಂದೆ ಸೋಲ್ತಾನೆ ಇರ್ತೀಯ, ಯಾಕಂದರೆ ನಾನು ಯಾವತ್ತೂ ನಿನ್ನನ್ನು ಗೆಲ್ಲೋದಕ್ಕೆ ಬಿಡೋದಿಲ್ಲ, ನಾನಂತೂ ಬಿಡೋದೇ ಇಲ್ಲ ಅಂತ ಇಲ್ಲಿ ಶ್ರೇಷ್ಠ ಅವರು ಹೇಳಬೇಕಾದ್ರೆ, ಏ ಸಾಕು ಬಾಯಿ ಮುಚ್ಚು, ನೀನು ನನ್ನನ್ನು ಸೋಲ್ಸೋದು ಬಿಡು ಶ್ರೇಷ್ಠ, ಅಲ್ಲ ಈಗ ತಾನೇ ನೀವಿಬ್ಬರು ಮದುವೆ ಆಗಿದ್ದೀರಾ, ಅದನ್ನು ಬಿಟ್ಟು ಯಾವಾಗಲೂ ನನ್ನ ನನ್ನ ಬಗ್ಗೆನೇ ನೀವಿಬ್ಬರು ಯೋಚನೆ ಮಾಡ್ತಿರಲ್ಲ, ನೀವಿಬ್ಬರು ಸಂಸಾರ ಮಾಡೋದು ಯಾವಾಗ ಖುಷಿಯಾಗಿರೋದು ಅಂತ ಯೋಚನೆ ಮಾಡೋದು ಬಿಟ್ಟು ಯಾವಾಗ ನೋಡಿದ್ರು ನನ್ನ ವಿಷಯನೇ ಯೋಚನೆ ಮಾಡ್ತೀರಾ ಶ್ರೇಷ್ಠ. ನಿನಗೆ ಯಾವತ್ತೂ ಹೇಳಿದ್ದೀನಿ, ಇವತ್ತೂ ಹೇಳ್ತಿದ್ದೀನಿ, ನಿನ್ನಂಥವ್ರು 100 ಜನ ಬಂದರೂ ಈ ಭಾಗ್ಯ ಯಾವತ್ತೂ ಸೋಲ್ಸೋಕೆ ಆಗಲ್ಲ. ಈ ಭಾಗ್ಯ ಎಷ್ಟೇ ಸತಿ ಕೆಳಗೆ ಬಿದ್ದರೂ ಎದ್ದು ಮತ್ತೆ ಬಂದೇ ಬರ್ತಾಳೆ. ನೀವು ಪ್ರತಿ ಸಲ ಏನೇ ಮಾಡಿದ್ರು ನನ್ನ ಸೋಲಿಸ್ಬೇಕು ಅಂತ ಪ್ಲಾನ್ ಮಾಡಿದ್ರು ನಾನು ಪ್ರತಿ ಸಲ ಗೆದ್ದೇ ಗೆಲ್ತೀನಿ ಅಂತ. ಅಯ್ಯೋ ಛೇ, ನಿನ್ನ ಜೊತೆ ಮಾತಾಡಿ ನನ್ನ ಟೈಮ್ ಯಾಕೆ ವೇಸ್ಟ್ ಮಾಡಿಕೊಳ್ಳಿ, ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ ಶ್ರೇಷ್ಠ ಹತ್ರ. ಇಲ್ಲಿ ಭಾಗ್ಯ ಅವರು ಊಟನೆಲ್ಲ ತಗೊಂಡು ಅಲ್ಲಿಂದ ಹೊರಡ್ತಾರೆ. ಆಗ ಶ್ರೇಷ್ಠ ಅವರು ಹೇಳ್ತಾರೆ, ಹೋಗು ಹೋಗು, ನಿನ್ನ ಕೈಲಂತೂ ಆ ತನ್ಮಯ್ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲಿಲ್ಲ, ಇದು ನನ್ನ ತಾಂಡವೇ ಹೋಗಿ ಸ್ಕೂಲ್ ಫೀಸ್ನ ಕಟ್ತಾರೆ, ಈ ಸಲನೂ ನನ್ನ ತಾಂಡವೇ ಗೆಲ್ತಾನೆ ಅಂತ ಹೇಳಿ ಹೊಸಲಿ ಹೇಗೆ ಹೋದ್ಸಲಿ ಹೇಗೆ ತನ್ಮಯ್ ಫೀಸ್ನ ಹೇಗೆ ತಾಂಡವ್ ಕಟ್ಟಿ ಗೆದ್ನೋ ಅದೇ ರೀತಿ ಈ ಸಲನೂ ಕೂಡ ತನ್ಮಯ್ ಫೀಸ್ನ ತಾಂಡವ್ ಅವರೇ ಕಟ್ಟಿ ಗೆಲ್ತಾರೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಭಾಗ್ಯನ ಹತ್ರ ಹೇಳ್ತಾ ಇರ್ತಾರೆ. ಅವರು ತನ್ಮಯ್ ಫೀಸ್ ಕಟ್ಟಿ ನಿನ್ನ ಮುಂದೆ ಗೆದ್ದೇ ಗೆಲ್ತಾರೆ, ಆಗ ಖುಷಿಯಾಗಿರ್ತಾನೆ ನನ್ನ ತಾಂಡವ್ ಅಂತ ಹೇಳಿ ಶ್ರೇಷ್ಠ ಅವರು ಅನ್ಕೋತಿರ್ತಾರೆ. ನನಗೆ ನನ್ನ ತಾಂಡವ್ ಖುಷಿನೇ ತುಂಬ ಮುಖ್ಯ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಿರ್ತಾರೆ. ಆ ಕಡೆ ಭಾಗ್ಯ ಅವರು ಬಾಕ್ಸ್ ಎಲ್ಲ ಎತ್ಕೊಂಡು, ಅಯ್ಯೋ ದೇವ್ರೆ, ಆರ್ಡರ್ ಬೇರೆ ಕ್ಯಾನ್ಸಲ್ ಆಗೋಯ್ತು, ಈಗ ಏನಪ್ಪ ಮಾಡಲಿ ಗುಂಡನ್ ಫೀಸ್ ಕಟ್ಟೋಕ್ಕೆ ಅಂತ ಹೇಳಿ ತುಂಬಾ ಯೋಚನೆ ಮಾಡಿಕೊಂಡು ಬರಬೇಕಾದ್ರೆ ಆ ಕಡೆ ಕುಸುಮ ಅವರು ಕಾಲ್ ಮಾಡ್ತಾರೆ. ಏನಮ್ಮ ಏನಾಯಿತು ಭಾಗ್ಯ, ಆರ್ಡರ್ ತಲುಪಿಸಿದಾಯ್ತಾ, ಕರೆಕ್ಟ್ ಟೈಮ್ಗೆ ಹೋದೆ ಅಲ್ವಾ ಲೊಕೇಶನ್ ಗೊತ್ತಾಯ್ತಾ ನಿನಗೆ, ಅವರ ಹತ್ರ ದುಡಿಸ್ಕೊಂಡು ತಾನೇ, ಯಾಕಂದರೆ ಗುಂಡನ್ ಫೀಸ್ ಕಟ್ಟೋದಕ್ಕೆ ಟೈಮ್ ಆಯ್ತಲ್ಲಮ್ಮ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಆಗ ಭಾಗ್ಯ ಅವರು ಅದು ಅತ್ತೆ ಒಂದು ಎಡವಟ್ಟು ಆಗೋಯ್ತು ಅಂತ ಇಲ್ಲಿ ಹೇಳಿದಾಗ, ಅಯ್ಯೋ ಅತ್ತೆ, ನಾನು ಆರ್ಡರ್ ಕೊಡೋ ಫಂಕ್ಷನ್ಗೆ ಹೋದೆ, ಅವರು ಏನಂದರು ಗೊತ್ತಾ, ಕ್ಯಾನ್ಸಲ್ ಆಯಿತು, ಫಂಕ್ಷನ್ ಕ್ಯಾನ್ಸಲ್ ಆಗೋಯ್ತಂತೆ, ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಅತ್ತೆ ಆಮೇಲೆ ಇದನ್ನೆಲ್ಲ ಮಾಡಿಸಿರೋದು ಶ್ರೇಷ್ಠ ಅತ್ತೆ, ಆಮೇಲೆ ಅಲ್ಲಿಗೆ ಶ್ರೇಷ್ಠನು ಬಂದು ತಾನೇ ನಾನು ಮಾಡಿದ್ದು ಅಂತ ತಾಂಡವ್ ಖುಷಿಗೋಸ್ಕರ ಈ ಪ್ಲ್ಯಾನ್ ಮಾಡಿ ನನ್ನ ಫ್ರೆಂಡ್ ಅವಳು ನಿನಗೆ ಕಾಲ್ ಮಾಡಿದ್ದು, ಹೇಗಿದೆ ನನ್ನ ಪ್ಲ್ಯಾನ್ ಅಂತ ಹೇಳಿದ್ಲು ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಂಗೆ ಹೇಳ್ತಾರೆ. ಆಗ ಇಲ್ಲಿ ಭಾಗ್ಯ ಅವರು ಮಾತು ಕೇಳಿ ಕುಸುಮ ಅವರಿಗೆ ತುಂಬಾ ಕೋಪ, ಟೆನ್ಷನ್ ಆಗುತ್ತೆ. ಆ ಟೆನ್ಷನ್ ಮಾಡ್ಕೋತಾರೆ. ಏನಮ್ಮ ಭಾಗ್ಯ ಹೀಗೆ ಆಗೋಯ್ತಲ್ಲ, ಏನು ತನ್ಮಯ್ ಫೀಸಿಂದ ಹೇಗೆ ಕಟ್ಟೋದು, ತನ್ಮಯ್ ಫೀಸ್ ಬೇರೆ ಕಟ್ಟಬೇಕು, ಅಡುಗೆ ಸಾಮಗ್ರಿ ಎಲ್ಲ ತಂದುಬಿಟ್ಟಿದ್ದೀಯಾ, ದುಡ್ಡೆಲ್ಲ ಖಾಲಿ ಆಗೋಯ್ತು, ಈಗ ಹೇಗೆ ಏನಮ್ಮ ಮಾಡೋದು, ತನ್ಮಯ್ ಸ್ಕೂಲ್ ಫೀಸ್ ಕಟ್ತೀಯಾ, ಇರೋ ದುಡ್ಡೆಲ್ಲ ಅಡುಗೆ ಸಾಮಗ್ರಿಗಳಿಗೋಸ್ಕರನೇ ಎಲ್ಲ ಖಾಲಿಯಾಗೋಯ್ತು, ದುಡ್ಡೆಲ್ಲ ಖರ್ಚು ಮಾಡಿದ್ಯಾ, ಹೀಗೆ ಹೇಗಮ್ಮ ತರ್ತೀಯಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಕೇಳ್ತಾರೆ. ಆಗ ಭಾಗ್ಯ ಅವರು ಹೇಳ್ತಾರೆ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಅತ್ತೆ, ನಾನು ಹೇಗಾದರೂ ಮಾಡಿ ನೋಡ್ತೀನಿ, ಹೇಗೋ ಮಾಡಿ ದುಡ್ಡನ್ನು ತಂದೇ ತರ್ತೀನಿ. ಈ ಕಡೆ ಭಾಗ್ಯ ಅವರು ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಭಾಗ್ಯ ಅವರು ಊಟನೆಲ್ಲ ತಗೊಂಡು ಹಾಸ್ಟೆಲ್ ಹತ್ರ ಹೋಗ್ತಾರೆ. ಆಗ ನೋಡಪ್ಪ, ಇಲ್ಲಿ ಸ್ವಲ್ಪ ಮನೆ ಊಟ ಇದೆ, ಯಾರಿಗಾದ್ರೂ ಮನೆ ಊಟ ಬೇಕು ಅಂದರೆ ಕೇಳಪ್ಪ ಅಂತ ಹೇಳ್ತಿದ್ದಂಗೆ ಒಂದು ಸ್ವಲ್ಪ ಹುಡುಗರು ಬರ್ತಾರೆ. ಅಲ್ಲಿಗೆ ಗುಂಡಣ್ಣನ ಫೀಸ್ ಫ್ರೆಂಡ್ ಕೂಡ ಬರ್ತಾನೆ. ಇವತ್ತು ಒಂದು ಆರ್ಡರ್ ಇತ್ತಪ್ಪ, ಅದು ಅವರು ನೋಡಿದ್ರೆ ಕ್ಯಾನ್ಸಲ್ ಆಗೋಯ್ತು ಅಂತ ಹೇಳಿದ್ರು, ಅದಕ್ಕೋಸ್ಕರನೇ ಇಲ್ಲಿಗೆ ತಂದೆ ಅಂತ ಹೇಳ್ತಿದ್ದಂಗೆ ಇಲ್ಲಿ ಗುಂಡಣ್ಣನ ಫ್ರೆಂಡ್ ತಲೆ ಕೆಡಿಸ್ಕೋಬೇಡಿ ಭಾಗ್ಯ ಅಕ್ಕ, ನೋಡ್ಕೊಳ್ಳಿ ನಿಮ್ಮ ಕೈ ತುತ್ತು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ರುಚಿಗೆ ಇರೋ ಬರೋ ಅಡುಗೆ ಎಲ್ಲ ಖಾಲಿ ಆಗಿಬಿಡುತ್ತೆ ಅಂತ ಆ ಹುಡುಗ ಭಾಗ್ಯಂಗೆ ಹೇಳ್ತಾರೆ. ಆಗ ಅಲ್ಲಿರೋ ಹುಡುಗರು ಎಲ್ಲರೂ ಸೇರಿ ಊಟ ಎಲ್ಲ ಖಾಲಿ ಮಾಡಿ ಇಲ್ಲಿಗೆ ಭಾಗ್ಯ ಅವರಿಗೆ ದುಡ್ಡು ಕೊಡ್ತಾರೆ. ಆಗ ಭಾಗ್ಯ ಅವರಿಗೆ ಗುಂಡಣ್ಣನ ಸ್ಕೂಲ್ ಫೀಸ್ ಕಟ್ಟಷ್ಟು ದುಡ್ಡು ಆಗುತ್ತೆ. ಆಗ ಭಾಗ್ಯ ಅವ್ರಿಗೆ ತುಂಬಾ ಖುಷಿಯಾಗ್ಬಿಡುತ್ತೆ. ಈಗ ಹೋಗಿ ಆ ಕಡೆ ತಾಂಡವ್ ಅವರು ಕೂಡ ಅನ್ಕೋತಿರ್ತಾರೆ, ಹೇಗಾದರೂ ಮಾಡಿ ನಾನು ಈ ಎಮ್ಮೆಷ್ಟು ಬೇಗ ನಾನು ಸ್ಕೂಲ್ಗೆ ಹೊರಟು ಹೋಗ್ತೀನಿ, ಸ್ಕೂಲ್ ಹೋಗಿ ತನ್ಮಯ್ ಫೀಸ್ ಕಟ್ಬಿಡ್ತೀನಿ ಅಂತ. ತನ್ಮಯ್ ಬರೋದಕ್ಕಿಂತ ಮುಂಚೆ ನಾನೇ ಅವಳೇ ಬರೋದಕ್ಕಿಂತ ಮುಂಚೆ ನಾನೇ ಹೋಗಿ ಕಟ್ತೀನಿ. ಅವನಿಗೇನಾದರೂ ವಿಷಯ ಗೊತ್ತಾದರೆ ಆಮೇಲೆ ನನ್ನ ಮಕ್ಕಳು ನನ್ನ ಜೊತೆ ಬರ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಹೇಗಾದರೂ ಮಾಡಿ ನನ್ನ ಅಪ್ಪ ಅಮ್ಮನ ಕೂಡ ನನ್ನ ಕಡೆ ಕರ್ಕೊಂಡು ಬರ್ತೀನಿ, ಆಯಿತು ಅಂತ ಕರ್ಕೊಂಡ್ರೆ ಆಯಿತು ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಇಲ್ಲಿ ತಾಂಡವ್ ಅವರು ಸ್ಕೂಲ್ಗೆ ಹೋಗಿ ನಾನು ತಾಂಡವ್ ತಂದೆ, ಸಾರಿ ತನ್ಮಯ್ ತಂದೆ ಅಂತ ಹೇಳಿ ಫೀಸ್ನ ಕಟ್ಟೋಕ್ಕೆ ಹೋಗ್ತಾರೆ. ಇಲ್ಲಿ ಸ್ಕೂಲ್ ಅವರು ಹೇಳ್ತಾರೆ, on school fees already pay ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಂಗೆ ಇಲ್ಲಿ ಭಾಗ್ಯ ಅವರ ಬಗ್ಗೆನೇ ತಾಂಡವ್ ಯೋಚನೆ ಮಾಡ್ತಿರ್ತಾರೆ. ಆಗ ತಾಂಡವ್ಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ತಾಂಡವ್ ಆಚೆ ಬರ್ತಾನೆ, ಏನು ತನ್ಮಯ್ ಫೀಸ್ ಆಲ್ರೆಡಿ ಪೇ ಮಾಡಿದ್ದಾರಾ, ಯಾರು ಪೇ ಮಾಡಿರ್ಬೋದು ಅಂತ ಹೇಳಿ ಥಿಂಕ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ತಾಂಡವ್ ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ಆ ಕಡೆ ಆ ಎಮ್ಮೆ ಕಟ್ಟಕ್ಕಂತೂ ಸಾಧ್ಯ ಇಲ್ಲ, ಯಾಕಂದರೆ ಅವಳ ಹತ್ರ ದುಡ್ಡು ಬೇರೆ ಇಲ್ಲ, ಎಲ್ಲ ದುಡ್ಡೆಲ್ಲ ಇರೋದೆಲ್ಲ ಖಾಲಿಯಾಗಿದೆ. ನಾನು ಮಾಡ್ತೀನಿ ಅಂತ ನನ್ನ ಬೇಬಿ ಶ್ರೇಷ್ಠ ಹೇಳಿದ್ದಾಳೆ. ಆಗ ತನ್ಮಯ್ ಫೀಸ್ ಯಾರು ಪೇ ಮಾಡಿರೋದು, ಯಾರು ಕಟ್ಟೋಕ್ಕಾಗತ್ತೆ ಅಂತ ಇಲ್ಲಿ ತಾಂಡವ್ ಯೋಚನೆ ಮಾಡ್ತಿರ್ಬೇಕಾದ್ರೆ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಭಾಗ್ಯ ಅವರು ನಿಂತ್ಕೊಂಡು ತಾಂಡವ್ನ ನೋಡ್ತಾ ಇರ್ತಾರೆ, ನೋಡಿ ನಗ್ತಾ ಇರ್ತಾರೆ. ಆಗ ಭಾಗ್ಯ ಅವರು ಹೇಳ್ತಾರೆ, ಏನು ತಾಂಡವ್, ಏನು ತಾಂಡವ್ ಸರ್, ತನ್ಮಯ್ ಫೀಸ್ ಕಟ್ಟಕ್ಕೆ ಬಂದ್ರಾ? ಯಾರು ಕಟ್ಟಿದ್ರು ಅಂತ ಯೋಚನೆ ಮಾಡ್ತಿದ್ದೀರಾ? ಅದು ನಾನೇ ಕಟ್ಟಿದ್ದು, ನಾನು ಯಾರು ಬೇರೆಯವ್ರು ಯಾರು ಕಟ್ಟಿಲ್ಲ, ನಾನೇ ನನ್ನ ಮಗನ ಫೀಸ್ ಕಟ್ಟಿರೋದು ಅಂತ ಇಲ್ಲಿ ಭಾಗ್ಯ ಅವರು ತುಂಬ ಖುಷಿಯಿಂದ ಹೇಳ್ತಿರ್ತಾರೆ, ಹೆಮ್ಮೆಯಿಂದ ಹೇಳ್ಕೊತಿರ್ತಾರೆ. ಹೇಗೆ ಕಟ್ಟಿದೆ ಹೆಮ್ಮೆ ಅಂತ ಇಲ್ಲಿ ತಾಂಡವ್ ಕೇಳಿದಾಗ, ಅದೆಲ್ಲ ನಿಮ್ಗೆ ಬೇಡ, ನೀವು ಈ ಹಾಗೂ ಶ್ರೇಷ್ಠ ಪ್ಲಾನ್ ಮಾಡಿರೋದು ಎಲ್ಲ ನನಗೆ ಗೊತ್ತಾಯಿತು, ನೀವು ಎಷ್ಟೇ ಸಲ ನನ್ನನ್ನು ಸೋಲ್ಸೋದಕ್ಕೆ ಟ್ರೈ ಮಾಡಿದ್ರು ಕೂಡ ಅಂತ ಹೇಳಿದ್ರೆ, ಸೋಲಿಸ್ಬೇಕು ಅಂತ ಅಂದ್ಕೊಂಡ್ರೆ ನಾನು ಅಂತ ಹೇಳಿ ಈ ಭಾಗ್ಯ ಅವರು ಹೇಳ್ತಾರೆ, ಎದ್ದು ಬಂದು ನಿಮ್ಮ ಮುಂದೆ ತಿರ್ಗಾ ನಿಲ್ತೀನಿ ಅನ್ನೋದನ್ನು ನೀವು ಮರಿಬೇಡಿ ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಿದ್ದಂಗೆ ತಾಂಡವ್ಗೆ ಭಾಗ್ಯ ಮಾತು ಕೇಳಿ ತುಂಬ ಶಾಕ್ ಆಗಿಬಿಡುತ್ತೆ ಹಾಗೂ ಕೋಪ ಬಂದ್ಬಿಡುತ್ತೆ. ಇದು ನಾಳೆ ಈ ವಿಡಿಯೋ ಇಷ್ಟ, ಇದು ನಾಳಿನ ಸಂಚಿಕೆ ಆಗಿತ್ತು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.